Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ವಿದ್ಯುತ್ ಸಮಸ್ಯೆ ನೀಗಿಸಿದ ಶಾಸಕ ಪೊನ್ನಣ್ಣ, ಗ್ರಾಮಸ್ಥರಿಂದ ಮೆಚ್ಚುಗೆ. ನೂತನ ಟ್ರಾನ್ಸ್ಫಾರ್ಮರ್ಸ್ಗೆ ಚಾಲನೆ ನೀಡಿದ ಶಾಸಕ ಎ.ಎಸ್. ಪೊನ್ನಣ್ಣ. ಪೊನ್ನಂಪೇಟೆಯ ಭಗವತಿ ಲೇಔಟ್ನಲ್ಲಿ ನೂತನವಾಗಿ ನಿರ್ಮಿಸಿದ ವಿದ್ಯುತ್ ಪರಿವರ್ತಕ ಘಟಕ. ವಿದ್ಯುತ್ ಪರಿವರ್ತಕ ಘಟಕದ ಸದುಪಯೋಗವನ್ನು ಪಡೆಯುವುದರೊಂದಿಗೆ ವಿದ್ಯುತ್ ಪೋಲಾಗದಂತೆ ಎಚ್ಚರ ವಹಿಸಲು ಸಲಹೆ ನೀಡಿದ ಶಾಸಕರು, ಗ್ರಾಮಸ್ಥರಿಂದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎ.ಎಸ್. ಪೊನ್ನಣ್ಣನವರಿಗೆ ಸನ್ಮಾನ ಗೌರವ. ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಧರ್ಮಜ ಉತ್ತಪ್ಪ, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೀದೇರಿರ ನವೀನ್ ಉಪಸ್ಥಿತಿ. ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಮೂಕಳೇರ ಕುಶಾಲಪ್ಪ, ಮಾಜಿ ಯುವ ಕಾಂಗ್ರೆಸ್ ಅಧ್ಯಕ್ಷ ಜಮ್ಮಡ ಕೆ. ಸೋಮಣ್ಣ ಮತ್ತಿತರರು ಭಾಗಿ.
ಕಾನೂನು ಸಲಹೆಗಾರನಾದ ಅಜ್ಜುಕುಟ್ಟಿರ ಪೊನ್ನಣ್ಣ ಅವು ಇಂದು ಇಲ್ಲಿ ಬಪ್ಪಂಜಿ ನಂಗಡ ಭಗವತಿ ನಗರಕ್ಕೆ ಸ್ಯಾಂಕ್ಷನ್ ಆನಂತ ಈ ಟ್ರಾನ್ಸ್ಫಾರ್ಮರ್ ಸರ್ವಿಸ್ ಆಪಕ್ಕೆ ಸಹಕಾರ ಮಾಡಿತ್ತು. ಅದಂಗೆ ಮಿಂಜಲೆ ಈ ನಂಗಡ ಇಲ್ಲಿ ವೋಲ್ಟೇಜ್ ஒரு ಬಲ್ಯ ಪ್ರಾಬ್ಲಮ್ ಇಂಜತ್ತು. ಬೈಟ ಆಪಕ ಮನೆರ ಒಳಲ್ಲಿ ಜನತನ ತೋಡು ಇಂಜತ್ತು. ಅಚ್ಚಗ ವೋಲ್ಟೇಜ್ ಕಮ್ಮಿ ಇಂಜತ್ತು. ಆ ಸಂದರ್ಭದಲ್ಲಿ ನಂಗಕ್ಕೆ ತುರ್ತಾಯ್ತು ஒரு ಟ್ರಾನ್ಸ್ಫಾರ್ಮರ್ ಅಗತ್ಯ ಇಂಜತ್ತು. ಅದನ್ನು ನಂಗಕ್ಕೆ ಇಲ್ಲಿ ಒಣ್ಣೊಣ್ಣದಾಚಂಗಿ ಈ ಟ್ರಾನ್ಸ್ಫಾರ್ಮರ್ ನಮಗೆ ಆಪಕ್ಕೆ ಮೇನ್ ಆಯ್ತು ಚೇರಂಡ ಮೋಹನ್ ರಾವ್. ಇವು ಬಕ್ಕದ ಹೋಯ್ತು ನಂಗೆ ಅದು ಬಿಟ್ಟೋಕೆ ಇಂತೇನೋ. ಆ ಮೋಹನ್ ರಾವ್ ಇಂಕ ನಂಗೆ ಅಣ್ಣೊಂಜಿ ஒரு ತಕ್ಕ ಒಂದೊಂಜಿ ನಂಗಕ್ಕೆ ಆಪಚ್ಚకు ಬೆರಿಯ ಈ ಟ್ರಾನ್ಸ್ಫಾರ್ಮರ್ ನಂಗೆ ಮಾಡಿತಂತು. ನಾನು ಶಾಸಕಂಡಲ್ಲಿ ಈ ನಾಡ ವಿನಂತಿ ಒಣ್ಣಿ ನಂಗೆ ಮಿಂಜಮ ಹಿತರಕ್ಷಣಾ ಸಮಿತಿಲಿ ನಂಗೆ ಕಾಕ್ಚಿಟ್ಟು ನಿಂಗಕ್ಕೆ ಹಲವಾರು ನಂಗೆ ನಿಂಗಡ ಅಡ್ವೈಸನ್ನು ಕೂಡಿ ಕೊಟ್ಟನಿತ್ತು. ಅಲ್ಲಿ ನಾನು ನಿಂಗೆ ಗೊತ್ತಕ್ಕ ಬರಂದ ನಾಕು ಜಾಬ್ ಆಪಕ್ಕೆ ಎಂಡ ಅಪ್ಪನೇ ಕಾರಣ ಅಂಡು ಈ ಸುಬ್ಬೇಂಡ ಈಗ. ಈಗ ಮೋಹನ್ ನಂಗಡ ಈ ಕ್ಷೇತ್ರದಲ್ಲಿ ಬಪ್ಪಂಜಿ ಸರ್ವಿಸ್ ಮಾಡಿ ಉಂಡು. ನಿಂಗಡ ಈ ಸೇವೆ ನಂಗೆ ಸದಾ ಕಟ್ಟಡು ನಾನು ಕಾವೇರಮ್ಮ ಎಗ್ಗುತ್ತಪ್ಪನ ಬೋಡಿ ಎಂದು ಪ್ರಾರ್ಥನೆ ಮಾಡಿ.
ಕಿಲೋಮೀಟರ್ ವೈರ್ಸ್ ಇದೆ ಕೊಡಗು ಜಿಲ್ಲೆನಲ್ಲಿ. 10 ಲಕ್ಷ. ಒಂದು ಎಲ್ಲ ಒಂದು ಕಡೆ ಸಬ್ಸ್ಟೇಷನ್ ಇದು ಟ್ರಾನ್ಸ್ಫಾರ್ಮರ್ ಇದಾದರೆ ಅಲ್ಲಿ ಹೋಗಿ ತಲುಪಿ ಅದನ್ನು ಸರಿಪಡಿಸೋದು ಸಾಧಾರಣ ಕೆಲಸ ಅಲ್ಲ. ಮಳೆಗಾಲ ಈ ಸತಿ ಭೀಕರವಾದಂಥ ಮಳೆಗಾಲ. ಈ ಮಳೆಗಾಲದಲ್ಲಿ per day average 25 ಕಂಬಗಳನ್ನ ಸರಿಪಡಿಸಿದ್ದಾರೆ. 25 ಕಂಬಗಳು ಬೀಳ್ತಾ ಇದೆ, ಬೀಳ್ತಾ ಇರೋದು ಜಾಸ್ತಿ, ಸರಿಪಡಿಸ್ತಿತ್ತು.
3000 ಅಷ್ಟು ಪೋಲ್ಸ್.
3800.
119.
800 ಪೋಲ್ಗಳು ಮಳೆಗಾಲದಲ್ಲಿ ಬಿದ್ದಿದೆ. 3800. ಹೊರಗಡೆಯಿಂದ ಬಂದು ಕಾಮಗಾರಿ ಮಾಡಲಿಕ್ಕೆ ಲೈನ್ ಮ್ಯಾನ್ಗಳನ್ನ ತಗೊಂಬಂದು ಕೆಲಸ ಮಾಡಿ ಇದೆಲ್ಲ ಅವತ್ತಿನ ದಿವಸಕ್ಕೇನೆ ಸರಿಪಡಿಸುವಂತ ಕೆಲಸ. ಟ್ರಾನ್ಸ್ಫಾರ್ಮರ್ಸ್ ಎಷ್ಟು ಹೋಗಿದೆ? 40?
ಇಲ್ಲ ಸರ್, 100, 120 ಟೋಟಲ್.
100, 120 ಟ್ರಾನ್ಸ್ಫಾರ್ಮರ್ಸ್ ಹೋಯ್ತು ಮಳೆಗಾಲ.
ಅವೆಲ್ಲ ರಿಪ್ಲೇಸ್ ಮಾಡಿ.
ಅವಾಗ ಅವಾಗನೇ ಒಂದ ಸತಿ ತಡ ಆಗ್ತದೆ, ಒಳಗಡೆ ಇದ್ದಾಗ, ಇಂಟೀರಿಯರ್ ಅಲ್ಲಿ ಇದ್ದಾಗ ತಡ ಆಗ್ತದೆ. ಆದ್ರೂ ಕೂಡ ಕೆಲಸ ಜನರಿಗೆ ಗೊತ್ತಾಗಲ್ಲ, ಆದ್ರೆ ಈ ತರ
ಇನ್ನೊಂದು ಸರ್, 208 ಕೋಟಿ. ಅಲ್ಲ ಸರ್, ಇನ್ನೊಂದು ಹಳೇ ಲೈನ್ಗಳು, ಪೋಲ್ಗಳು 8 ಮೀಟ್ರು, 9 ಮೀಟ್ರ್ ರಿಪ್ಲೇಸ್ ಮಾಡೋದು. ಆಮೇಲೆ ಇವು ಏನದು, ತೋಟದಲ್ಲಿ ಹೋಗಿರೋದನ್ನು ಸ್ವಲ್ಪ ರೋಡ್ ಸೈಡ್ಗೆ ಹಾಕೋದಾಗಲಿ, ಎಲ್ಲೆಲ್ಲಿ ಪಾಸಿಬಿಲಿಟಿ ರಸ್ತೆಯಲ್ಲಿ ಮೇಂಟೆನೆನ್ಸ್ ಹೆಲ್ಪ್ ಆಗಲಿ ಅಂತ 208 ಕೋಟಿ ರಿಲೀಸ್ ಮಾಡಿಸಿದ್ರ, ಅದೊಂದು.
ಅದೇ ಹೇಳಿದೆ.
ಹಾಂ, ಹೇಳಿದ್ರಲ್ಲ.
ಸೊ ಅದರಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಮ ಸಹಕಾರ ಇರಲಿ, ಪ್ರೀತಿ ಇರಲಿ, ವಿಶ್ವಾಸ ಇರಲಿ. ಹಿರಿಯರೆಲ್ಲ ಸೇರಿದ್ರೆ ತಮ್ಮೆಲ್ಲರ ಆಶೀರ್ವಾದ ಇರಲಿ.
Thank you.
Hi, ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.